ನಮಸ್ಕಾರ, welcome to Yo T V Kannada. ಈಗಾಗಲೇ ಕಳೆದ ತಿಂಗಳಿನಿಂದ ಬಿಸಿಲಿನ ಬೇಗೆಯಿಂದ ಬಳಲುತ್ತಿರುವವರಿಗೆ ಮಳೆರಾಯ ತಂಪೆರೆಯುತ್ತಿದ್ದಾನೆ. ಮುಂದಿನ ನಲವತ್ತೆಂಟು ಗಂಟೆಗಳ ಕಾಲ ಹಲವೆಡೆ ಗುಡುಗು ಬಿರುಗಾಳಿ ಸಹಿತ ಭಾರೀ ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ರಾತ್ರಿಯಾದ್ರೆ ಸಾಕು ವರುಣರಾಯ ಆಗಮಿಸುತ್ತಿದ್ದು ಎಲ್ಲರನ್ನೂ ಬೇಗನೆ ಮನೆ ಸೇರುವಂತೆ ಮಾಡ್ತಿದ್ದಾನೆ. ಈ ಮೇ ತಿಂಗಳಿನ ದಿನಾಂಕ ಹದಿನಾಲ್ಕು ಹದಿನೈದು ಅಂದ್ರೆ ನಿನ್ನೆ ಮೊನ್ನೆ ಸಿಲಿಕಾನ್ ಸಿಟಿ ಸೇರಿದಂತೆ ರಾಜ್ಯದ ಕೆಲವೆಡೆ ಭರ್ಜರಿ ಮಳೆಯಾಗಿದೆ. ಈ ಗುಡುಗು ಮತ್ತು ಸಿಡಿಲಿಗೆ ಏಳು ಜನರು ಉಸಿರು ಚೆಲ್ಲಿದ್ದಾರೆ. ಇದರ ಬೆನ್ನಲ್ಲೇ ಮುಂದಿನ ಮೂರು ಗಂಟೆಗಳಲ್ಲಿ ಈ ಜಿಲ್ಲೆಗಳಿಗೆ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ರಾಜ್ಯ ಹವಾಮಾನ ಇಲಾಖೆಯ ಪ್ರಕಾರ ಮುಂದಿನ ಮೂರು ಗಂಟೆಗಳಲ್ಲಿ ರಾಜ್ಯದ ಈ ಜಿಲ್ಲೆಗಳಲ್ಲಿ ಭರ್ಜರಿ ಮಳೆಯಾಗಲಿದೆ ಎಂದು ಮುನ್ಸೂಚನೆ ನೀಡಲಾಗಿದೆ. ಹೀಗಾಗಿ ಸಾರ್ವಜನಿಕರು ಆದಷ್ಟು ಬೇಗ ಮುಂಜಾಗೃತಾ ಕ್ರಮ ತೆಗೆದುಕೊಳ್ಳಬೇಕು. ಭಾರೀ ಮಳೆಯಾಗುವ ರಾಜ್ಯದ ಜಿಲ್ಲೆಗಳು ಎಂದ್ರೆ ಅದು ಚಿತ್ರದುರ್ಗ, ಬಳ್ಳಾರಿ, ವಿಜಯನಗರ, ಬೀದರ್, ರಾಯಚೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿಯಲ್ಲಿ ಮಳೆಯಾಗಲಿದೆ. ಇನ್ನು ಕಲಬುರಗಿ, ಯಾದಗಿರಿ ಜಿಲ್ಲೆಗಳಿಗೆ ಮಳೆಯ ಅಲರ್ಟ್ ಇದೆ. ವರುಣ ಆರ್ಭಟ ಮಾಡುವ ಸಂದರ್ಭ ಇರುವುದರಿಂದ ಕೆಲವು ಪ್ರದೇಶಗಳಲ್ಲಿ ತಾತ್ಕಾಲಿಕವಾಗಿ ವಿದ್ಯುತ್ ವ್ಯತ್ಯಯ ಕೂಡ ಆಗಲಿದೆ. ಹೀಗಾಗಿ ಮೊದಲೇ ವಿದ್ಯುತ್ಗೆ ಸಂಬಂಧಿಸಿದ ಕೆಲಸಗಳು ಇದ್ರೆ ಅದನ್ನ ಮುಗಿಸಿಕೊಳ್ಳುವುದು ಉತ್ತಮ. ಉದ್ಯಾನ ನಗರಿಯಲ್ಲಿ ರಾತ್ರಿ ಗಾಳಿ ಸಮೇತ ಜೋರು ಮಳೆ ಸುರಿದಿದೆ. ಇದರಿಂದ ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ನೀರು ನಿಂತಿದ್ರಿಂದ ಸವಾರರು, ಚಾಲಕರು ಸಮಸ್ಯೆ ಅನುಭವಿಸುವಂತ ಆಗಿತ್ತು. ಮಳೆಯ ಕಾರಣದಿಂದ ಟ್ರಾಫಿಕ್ ಕೂಡ ಕಂಡು ಬಂದಿದೆ. ಇನ್ನೇನು ಮನೆ ಸೇರಿಕೊಳ್ಬೇಕು ಎನ್ನುವಷ್ಟರಲ್ಲಿ ಮಳೆ ಬಂದಿದ್ರಿಂದ ಸಾರ್ವಜನಿಕರು ಕೊಂಚ ತೊಂದರೆ ಅನುಭವಿಸಿದ್ರು. ಒಟ್ಟಿನಲ್ಲಿ ಈಗಾಗಲೇ ರಾಜ್ಯದಲ್ಲಿ ಮುಂಗಾರಿನ ಅಬ್ಬರ ಶುರುವಾಗ್ತಿದೆ. ಕೆಲವೆಡೆ ಆಲಿಕಲ್ಲು ಮಳೆ ಬಿದ್ದು ಅನೇಕ ಅವಾಂತರಗಳು ಕೂಡ ಸೃಷ್ಟಿಯಾಗ್ತಿದೆ. ಆದ್ದರಿಂದ ದಯವಿಟ್ಟು ಜೋರಾಗಿ ಮಳೆ ಗಾಳಿ ಬಂದಾಗ ಮರ ಗಿಡಗಳ ಕೆಳಗೆ ನಿಲ್ಲದೆ ಸುರಕ್ಷಿತ ಸ್ಥಳಗಳಾದ ಮನೆ, ಕಚೇರಿಯಲ್ಲಿ ಇರಿ ಎಂದು ನಿಮ್ಮಲ್ಲಿ ನಮ್ಮ ಯೋಯೋ ಟಿವಿ ವತಿಯಿಂದ ಮನವಿ. ಮುಂದಿನ ಹವಾಮಾನ ಸುದ್ದಿಯನ್ನ ನಾಳೆ ತಪ್ಪದೆ ನೋಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.